ಈ ಪುಣ್ಯ ಭೂಮಿಯಲ್ಲಿ ಎಂತೆಂಥ ಗರ್ತಿಯರು ಜನಿಸಿದ್ದಾರೆ. ಸೀತಾ ಮಾತೆ, ಅನುಸೂಯ. ಆದ್ರೆ ಇಂಥ ಪುಣ್ಯ ಭೂಮಿಯಲ್ಲಿ ನನ್ನಂತ ಅಪೂರ್ವದ ಹೆಣ್ಣು ಬದುಕಬಾರ್ದು, ಬದುಕಬಾರ್ದು. ಬೇರೆ ಈ ಹೆಣ್ಣಿಗೆ ಇನ್ನೊಂದು ಜನ್ಮ ಅಂತ ಇದ್ರೆ ನನ್ನ ಗಂಡನಿಗೆ ಸತಿಯಾಗಿ, ನನ್ನ ಮೈದನಿಗೆ ಅತ್ತಿಗೆಯಾಗಿ ಹುಟ್ಟು ಬರುವಂಗೆ ಮಾಡು ದೇವ, ಮಾಡು. ಈ ನನ್ನ ಬಾಳಿನಲ್ಲಿ ಏನೇನೋ ಎಷ್ಟೆಷ್ಟೋ ಕನಸು ಕಂಡಿದ್ದೆ. ಆದ್ರೆ ಈ ನನ್ನ ಕನಸನ್ನು ನುಚ್ಚು ನೂರು ಮಾಡಿಬಿಟ್ಟೆ ದೇವ್ರೇ, ನುಚ್ಚು ನೂರು ಮಾಡಿಬಿಟ್ಟೆ. ಇಲ್ಲ, ನನ್ನ ಗಂಡ ನನ್ನ ಮೈದುನರ ಬರುವೊಳಗೆ ಈ ವಿಷವನ್ನು ಕುಡಿದು ನನ್ನ ಪ್ರಾಣವನ್ನು ಬಿಡಬೇಕು.
ಅತ್ತಿಗೆ! ಏನಾಯಿತು ಅತ್ತಿಗೆಮ್ಮ? ಏನಿದು ನಿಮ್ಮ ಸ್ಥಿತಿ? ಇದೇನು ನೀನೇನು ಮಾಡಿಕೊಂಡಿರುವೆ ಅತ್ತಿಗೆ? ಹೀಗಾಗಲು ಕಾರಣವೇನು ಅತ್ತಿಗೆಮ್ಮ? ಕಾರಣವೇನು?
ಮೈದುನ ಬದ್ರಿ, ನನ್ನೊಂದು ಮಾತು ನಡೆಸಿಕೊಡ್ತೀನಪ್ಪ.
ಅದೇನೆಂದು ಹೇಳು ಅತ್ತಿಗೆ.
ಮೈದುನ, ನನಗೆ ಬಂದ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬರಬಾರ್ದಪ್ಪ, ಯಾವ ಹೆಣ್ಣಿಗೂ ಬರಬಾರ್ದು. ಈ ರೀತಿ ಬಂದ್ರೆ ಅದ್ರನ್ನು ನಾನು ಅದೇ ಕ್ಷಣದಲ್ಲಿ ಹೋಗಿ ತಡಿತೀನಿ ಅಂತ ನನಗೆ ಮಾತು ಕೊಡು ಮೈದುನ.
ಆಯ್ತು ಅತ್ತಿಗೆ, ನಿಮ್ಮ ಮಾತಿನಂತೆ.
ಮೈದುನ, ಈ ಭೂಮಿ ಮೇಲೆ ಎಂತೆಂಥ ಪಾಪಿಷ್ಟರು ತುಂಬಿದ್ದಾರೆ. ಆದ್ರೆ ಒಂಟಿ ಹೆಣ್ಣು ಬದುಕೋದು ತುಂಬಾ ಕಷ್ಟ ಇದೆಯಪ್ಪ, ತುಂಬಾ ಕಷ್ಟ ಇದೆ. ನೋಡು, ಯಾರಾದ್ರೂ ಅತ್ಯಾಚಾರ ಮಾಡ್ತಾ ಇದ್ರೆ, ಒಂದು ಹೆಣ್ಣಿನ ದನ ಕೂಗಿದ್ರೆ ಆ ದನಿಯನ್ನು ಕೇಳಿ ಅವರನ್ನು ಕಾಪಾಡ್ಬೇಕು ಮೈದುನ, ನೀನು ಕಾಪಾಡ್ಬೇಕು.
ಆಯ್ತು ಅತ್ತಿಗೆ, ನಿಮ್ಮ ಇಚ್ಛೆಯಂತೆ ಆಗಲಿ. ಆದರೆ ನೀವು ಈ ರೀತಿ ಏಕೆ ಏನು ಮಾತನಾಡುತ್ತೀರಿ? ನನಗೊಂದೂ ಅರ್ಥವಾಗುತ್ತಿಲ್ಲ, ನನಗೊಂದೂ ಅರ್ಥವಾಗುತ್ತಿಲ್ಲ.
ಮೈದುನ, ಹೇಳ್ತೀನಪ್ಪ, ಹೇಳ್ತೀನಿ. ಇದಕ್ಕೆ ಕಾರಣ ಆದರೆ ಬೇರೆ ಯಾರು ಅಲ್ಲಪ್ಪ, ಬೇರೆ ಯಾರು ಅಲ್ಲ, ಆ ವರ್ತೆ ಗೌಡ ಮೈದುನ, ಮೈದುನಮ್ಮ.
ಅತ್ತಿಗೆ!
ಅತ್ತಿಗೆಮ್ಮ, ಇದರ ಹಿನ್ನೆಲೆಯನ್ನು ಸಂಪೂರ್ಣ ತಿಳಿಸಬೇಕಾಗಿತ್ತು ಅತ್ತಿಗೆಮ್ಮ, ಸಂಪೂರ್ಣ ತಿಳಿಸಬೇಕಾಗಿತ್ತು. ಅತ್ತಿಗೆಮ್ಮ, ಹಿಂಸೆಯನ್ನು ತಿಳಿದು ಸತ್ಯವನ್ನು ತಿಳಿದು ಹಿಂಸೆಯನ್ನು ಮಾಡುತ್ತಿರುವ ವರದೇಗೌಡನ ಕೈ ಕಾಲುಗಳನ್ನು ಮುರಿದು ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಮತ್ತು ನರಿ ನಾಯಿಗಳಿಗೆ ಹಂಚದೆ ಬಿಡಲಾರೆ ಅತ್ತಿಗೆಮ್ಮ, ಹಂಚದೆ ಬಿಡ.
ಕುಣಿಸೋನು ಎಲ್ಲೆ ಕುಂತೊಮ್ಮೆ ಕುಣಿಯೋರು ನಾವು ನಿಂತೊಂದ್ರೆ
ಅತ್ತಿಗೆಮ್ಮ.
ಹೇಳಿದಂಗೆ ಎಲ್ಲ ನಡೆದೋದ್ರೆ ಮುಂದೆ ಒಲಿದೋರ್ಗೆ ಅಲ್ಲಿ ಬೆಲೆಯೆಲ್ಲ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡು ವಿಧಿಯಾಟ ಕಂಡು.
You are under arrest.
ಯಾರನ್ನು ಸರ್ ಅರೆಸ್ಟ್?
ಇನ್ಯಾರು, ನಿನ್ನನ್ನೇ.
ಯಾವ ಕಾರಣಕ್ಕೆ ಸರ್ ಅರೆಸ್ಟ್ ಮಾಡ್ತಿದ್ದೀರಾ?
ಮುಂದೆ ಶವ ಇದ್ದರೂ ಕಾರಣ ಕೇಳ್ತೀರಲ್ಲೇ ಅವಿವೇಕಿ.
ಸರ್, ನನ್ನ ಅತ್ತಿಗೆಯನ್ನು ನಾನೇ ಕೊಲೆ ಮಾಡುವುದು ಯಾವ ನ್ಯಾಯ ಸರ್, ಯಾವ ನ್ಯಾಯ?
ಮುಚ್ಚು ಬಾಯಿ ಮೂರ್ಖ. ಈ ನಿನ್ನ ನ್ಯಾಯ ಅನ್ಯಾಯದ ಮಾತು ಕೇಳಲು ಬಂದಿಲ್ಲ ಈ ಕಾಡನ್ನ. PSI ಸಾಹೇಬರು ಬರೋದಕ್ಕಿಂತ ಮುಂಚೆ ನನ್ನ ಜೊತೆ ಬಾ, ಇಲ್ಲವಾದರೆ ಒದ್ದು ಎಳೆದುಕೊಂಡು ಹೋಗಬೇಕಾಗುತ್ತದೆ.
ಮಾವ,
ಏನಿದು ನಿನ್ನ ಸ್ಥಿತಿ? ಈ ಸ್ಥಿತಿಗೆಲ್ಲ ಕಾರಣ ನೀನೇ ಏನು? ಮೊದಲು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ನಾನು ನಿನ್ನ ಅಳಿಯ ಇರ್ಬೋದು, ನೀನು ನನ್ನ ಮಾವ ಇರ್ಬೋದು, ಆದ್ರೆ ಅದೆಲ್ಲ ಈ ತನಿಖೆ ಮುಗಿದ ನಂತರ. ಈಗ ನೀನು ನನ್ನ ದೃಷ್ಟಿಯಲ್ಲಿ ಒಬ್ಬ ಆರೋಪಿ.
ಶ್ರೀಧರ, ಇದಕ್ಕೆಲ್ಲ ನಾನು ಕಾರಣನಲ್ಲಪ್ಪ, ನಾನು ಕಾರಣನಲ್ಲ.
ಮುಚ್ಚು ಬಾಯ್. ಕಾಡಣ್ಣ, ಅರೆಸ್ಟ್ ಹಿಮ್.
ಬದ್ರಿ, ಇದೇನಪ್ಪ ನಿನ್ನ ಪರಿಸ್ಥಿತಿ? ಇದೇನಿದು ನಮ್ಮ ಮನೆಯ ಅವಸ್ಥೆ?
ಮಾವ, ಇದಕ್ಕಿಂತ ಮುಂಚೆ ನಿನ್ನ ಹೆಂಡತಿಯ ಪರಿಸ್ಥಿತಿ ನೋಡು. ಪಾರ್ವತಿ! ವಿಜಯ್, ಇವರನ್ನು ಇಮಿಡಿಯೇಟ್ ಸ್ಟೇಷನ್ ಎಳೆದುಕೊಂಡು ಬನ್ನಿ.
ಜೀವಜ್ಯೋತಿಯೇ ಜೀವಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ?
ಪಾರ್ವತಿ,
ಜೀವಜ್ಯೋತಿಯೇ ಜೀವಜ್ಯೋತಿ,
ಪಾರ್ವತಿ,
ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ?
ನನ್ನ ಬಿಟ್ಟು ಹೋದೆಯ ಪಾರ್ವತಿ? ಪಾರ್ವತಿ, ಎಲ್ಲಿದ್ದಾನೆ ಆ ನಿನ್ನ ಹುಚ್ಚು ದೇವರು? ಪಾರ್ವತಿ,
ನೋಡು ಖುಷಿ ಕೊಂದು ಸಿಟ್ಟು
ಪಾರ್ವತಿ,
ಹೋಗುತ್ತಾರೆ.
ಪಾರ್ವತಿ,
ನೀಗೆ ಬೆನ್ನಕ್ಕಿಗೆ ನಾನು
ಪಾರ್ವತಿ,
ನನ್ನ ಬಾಳ ಭಾಗ್ಯ ದೇವತೆ, ಪ್ರತಿ ಪ್ರೀತಿಯಿಂದ ವಂಚಿತ
ಪಾರ್ವತಿ, ನನ್ ಪಾರ್ವತಿ ಬಿಟ್ಟು ಹೋದ್ಲಪ್ಪ ಶ್ರೀಧರ.
ತಗಡಾಗಿ ಕಣ್ಣೀರಿನ
ನನ್ನ ಪಾರ್ವತಿ ಬಿಟ್ಟು ಹೋದ್ಲಪ್ಪ ಶ್ರೀಧರ.
ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾ.
ಪಾರ್ವತಿ, ಪಾರ್ವತಿ,
ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ? ಒಂಟಿಯಾಗಿ ಬಿಟ್ಟು ಹೋದೆ.
ಅಣ್ಣ, ಅತ್ತಿಗೆಮ್ಮ, ಅಣ್ಣ, ನನ್ನ ಮಾತು ನಂಬಣ್ಣ. ನನ್ನ ಅತ್ತಿಗೆಯನ್ನು ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ. ಅತ್ತಿಗೆಮ್ಮ, ನೀವಾದರೂ ಎದ್ದು ಅಣ್ಣನಿಗೆ ಹೇಳು ಅತ್ತಿಗೆಮ್ಮ, ಹೇಳು. ಇನ್ನಾರು ನನಗೆ ಕೈ ತುತ್ತು ಮಾಡಿ ಉಣಿಸುವರು? ಹೇಳು ಅತ್ತಿಗೆಮ್ಮ, ಹೇಳು. ಅತ್ತಿಗೆಮ್ಮ, ದಿಕ್ಕಿಲ್ಲದ ಪರದೇಶಿಯಾಗಿ ಬಿಟ್ಟಮ್ಮ ಈ ನಿನ್ನ ಮೈದುನ ದಿಕ್ಕಿಲ್ಲದ ಪರದೇಶಿಯಾಗಿ ಬಿಟ್ಟ. ಅಣ್ಣ, ನನ್ನ ಮಾತು ನಂಬಣ್ಣ. ನನ್ನ ತಾಯಿಗಿಂತ ಮಿಗಿಲಾಗಿರುವ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿಲ್ಲ ಅಣ್ಣ, ಕೊಲೆ ಮಾಡಿಲ್ಲ ಅಣ್ಣ.
ಏ ನೀಚ, ಕರೆ ಮುಟ್ಟಬೇಡ ನನ್ನನ್ನು ಈ ನಿನ್ನ ಹೊಲಸು ಕೈಗಳಿಂದ. ನಿನ್ನ ಸ್ವಂತ ಅತ್ತಿಗೆಯನ್ನು ಕೊಲೆ ಮಾಡಲು ನಾಚಿಕೆ ಬರಲಿಲ್ಲವೇ ಲುಚ್ಚ? ಈ ನಿನ್ನ ಕೆಟ್ಟ ಮುಖವನ್ನು ತೋರಿಸಬೇಡ, ಹೊರಟೋಗು.
ನಂಬಣ್ಣ ನನ್ನ ಮಾತು. ಅಣ್ಣ, ನಾನು ಕೊಲೆ ಮಾಡಿಲ್ಲಣ್ಣ, ನಂಬಣ್ಣ, ನನ್ನ ಮಾತು ನಂಬಣ್ಣ ಅಣ್ಣ.
ಹೇ ಪಾರ್ವತಿ, ದೇವರು ದೇವರು ಅಂತ ಪಡ್ಕೊತಾ ಇದ್ದೆ ಪಾರ್ವತಿ ನೀನು. ಎಲ್ಲಿದ್ದಾನೆ ಆ ನಿನ್ನ ಹುಚ್ಚು ದೇವರು? ಏನಿದು ನಿನ್ನ ಪರಿಸ್ಥಿತಿ ಪಾರ್ವತಿ? ನಾನೆಷ್ಟೇ ಹೇಳಿದ್ರು ಕೇಳಲಿಲ್ಲ. ಆ ಹುಚ್ಚು ದೇವರನ್ನು ನೆನೆಸ್ತಾ ದಿನಾ ಪೂಜೆ ಮಾಡ್ತಾ ಇದ್ದೆ. ಎಲ್ಲಿ ಹೋದವ ನಿನ್ನ ದೇವರು?
ತಂದಿನಿ ಬುಲರು ನೋಡಕ ನೀ ಬಾರ, ಹೋಗೋನು ಇಬ್ಬರ ಕೂಡಿ ಗೋವಾ ಟೂರ. ತಂದಿನಿ ಬುಲರು ನೋಡಕ ನೀ ಬಾರ, ಹೋಗೋನು ಇಬ್ಬರ ಕೂಡಿ ಗೋವಾ ಕಡೆ ಟೂರ. ಎಂತೆಂತ ಹುಡುಗ್ಯಾರು ನನ್ನ ಗಾಡಿ ನೋಡ್ಯಾರ, ಐತಂತ ಸೂಪರ ಫೋನ ಹಚ್ಚಿ ಹೇಳ್ಯಾರ.
ಥೋ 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 ಥೋ. ನೋಡ್ರಿ, ಯಾವ ಕಾರಣಕ್ಕೂ ಅವನು ಅವನ ಡ್ರೈವಿಂಗ್ ಕೆಲಸ ಅಂತೂ ಒಟ್ಟ ಮಾಡಬಾರ್ದ್ರಪ್ಪ. ಯಾಕಂದ್ರ ಅವನವನ ಹಗಲು ಅನ್ಲಾರ್ದ ರಾತ್ರಿ ಅನ್ಲಾರ್ದ ಕಣ್ಣಾಗ ಎಣ್ಣೆ ಬಿಟ್ಕೊಂಡ ಗಾಡಿ ಓಡಿಸ್ತೀವ್ರಿ. ಗಾಡಿ ಜೀವನಕ್ಕೋಸ್ಕರ ಅವನವನ ಕಣ್ಣಾಗ ಡ್ರೈವರ್ನ ದೇವ್ರ ಅಂತೇಳಿ ಕರೀತಾರ. ಏನ್ ಮಾಡುದ್ರಿ, ಆದ್ರೂ ಅವನವನ ಜೀವನ ಅನ್ನೋದೊಂದು ದೊಡ್ಡ ಹೊಟ್ಟೆ ಅನ್ನೋದೊಂದು ದೊಡ್ಡದಿರ್ತೈತಿ. ಅದಕ್ಕೋಸ್ಕರ ನಾವು ಮಾಡ್ಲೇಬೇಕಲ್ರಿ. ಅಲ್ರಿ, ಆ ನಮ್ಮನವನ್ ಪೀರು ಮಾಡಿ ಬಿಟ್ಟ ಮಚ್ಚೇಕ ಗಾಡಿ ಓಡ್ಸಾಕತ್ತೇಳಿ ಬಂದ್ರ ಯಾವ ಗಾಡಿನೂ ಕಾಣವಲ್ರಿ ಇಲ್ಲಿ. MT ಸೈಡ್ನಾಗ ಏನೋ KSRP MT ಸೈಡ್ನಾಗ ಗಾಡಿ ಭಾಳ ನಿಂತಾವು, ಡ್ರೈವರ್కి ಕೆಲಸ ಖಾಲಿ ಐತೆ ಅಂತೇಳಿ ಕರೆದಾರು. ಅವನೋಡ್ ಬಂದ್ರ ಒಬ್ರು ಕಾಣವರು. ಮತ್ತೆ MT major ಗಿರಡ್ಡಿ ಸರ್ ರಜಾ ಗಿಜಾ ಹಾಕಿ ಹೋಗ್ಯಾರ. ನಾ ಒಟ್ಟ ಕಾಣವರಾಗ್ಯಾರ. ಎಲ್ಲಿದಾರು? ಮೊದಲ ಮೊದಲ ಅವ್ರು ಸಣ್ಣ ಮನುಷ್ಯ ಬೇರೆ ಅದಾರ ಅಂತಾರು, ಅದಕ್ಕೆ ನನಗೆ ಕಾಣವರಾಗ್ಯಾರ ಅವ್ರು. ಅಲ್ರಿ, ನಿಮ್ಮ ಯಾರು ಏನಾರ ಮತ್ತ ಹಿಚ್ಕುವ ಹಾಕುವ ತೆಗಿಯುವ ಇದ್ರ ಹೇಳ್ರಿ, ನಾ ಫಿಕ್ಸ್ ಆಗಿ ಹೊಡಿತೇನ್ರಿ, ನಾ ಫಿಕ್ಸ್ ಆಗಿ ಹೊಡಿತೇನ.
ನಿನ್ನ ಗಾಡಿಗೆ ನಾಕ ಗೇರ, ನಿನ್ನ ಗಾಡಿಗೆ ನಾಕ ಗೇರ, ಅದರೆಂಗೋ ಪಂಚರ, ನೀ ಎದೆಯೋ ಬಾಳ ಬಾಂಡ, ನಾನೆಂದು ಜಗಮಂಡ, ನೀ ಎದೆಯೋ ಬಾಳ ಬಾಂಡ, ನಾನೆಂದು ಜಗಮಂಡ. ಯಾರಿರ್ಬೋದು ಅಂತೀನಿ. ಅಲ್ಲ, ಡ್ರೈವರ್ ವೇಷ ಹಾಕೊಂಡ್ ಇಲ್ಲಿ ನಡು ರಸ್ತಾದಾಗ ನಿಂತಾರಲ್ಲ, ನಮ್ಮ ಅಪ್ಪ ಹೇಳ್ತಿದ್ದ, ಮಕ್ಕಳ ನನ್ನ ಗಾಡಿಗೊಂದು ಡ್ರೈವರ್ ಬೇಕು ಅಂತ. ಅಂದಂಗ ನೋಡ್ದಂಗ ಇದ ಡ್ರೈವರ್ ಇಲ್ಲಿ ಅಂತಾರ. ರೀ ಡ್ರೈವರ್ ಸಾಹೇಬ್ರ.
ಆ ನಿಮ್ಮ ಏನಾರ ಹಿಚ್ಕು ಹೊಡಿವು ಹಾಕು ತೆಗಿವು ಅದಾವನ್ರಿ? ಮತ್ತ ನಾ ಫಿಕ್ಸ್ ಆಗಿ ಹೊಡಿತೇನೆ ನೋಡ್ರಿ.
ಏ ಯಾಕೆ ಮೈ ನೆಟ್ಟಗೈತಿ ನಿನಗ? ಏನದ ಫಿಕ್ಸ್ ಆಗಿ ಹೊಡಿಯೋದು?
ಅಷ್ಟು ಭಾಳ ಒತ್ತಿ ಹೇಳಬೇಡ, ಸ್ವಲ್ಪ ತ್ರಾಸ ಆಕೈತಿ ನಮಗೆ. ನೋಡಿಲೆ, ಹೊಡಿದಂದ್ರ ಅಟ್ಟು ಗೊತ್ತಾಗೋದಿಲ್ಲನ. ಹೊಡಿದಂದ್ರ ಗಾಡಿ ಹೊಡಿಯೋದು ನೋಡ. ನಾ ಮೊದಲ HMT tractor ಹೊಡಿತಿದ್ನ್ಯಾ.
ಆ.
ಅವನವನ ಅದಕ್ಕೆ ಅದು ಹಾಕಾಕ ತೆಗ್ಯಾಕ ಸರಿ ಆಗದಕ್ಕಾಗಿ ನಮ್ಮ ಮೈಲಾರಿ ಸರಿ ಕೊಯ್ಟ್ನಿ.
ಆ. ಹ್ಮ್.
ಯಾಕಂದ್ರ ಅವ್ರು ಹಳಿದ್ ಹೊಡಿದ್ರಾಗ ಭಾಳ ಫೇಮಸ್ ಅವ್ರು.
ಅಬ್ಬಾ.
ಅದ್ರಾಗ ಸಂಜು JCB Sanju ಅನ್ನೋ ಒಬ್ಬ ಗಂಟು ಬಿದ್ದಾನ ಅದನ್ನ ಹೊಡ್ಯಾಕ.
ಆ.
ಬರೀ ಅವ್ರು ರಿವರ್ಸ ಹೊಡಿತಾರಂತ ಅವ್ರು, ಬರೀ ರಿವರ್ಸ.
ತಗನ್ಯಾಗ ಎಲ್ಲಾದ್ರೂ ಹೊಡಿತಾರ.
ಮತ್ತ ಇನ್ನ ಹಿಚ್ಕೋದಂದ್ರ ಮೆತ್ತಗ ಮೆತ್ತಗ ಗುಂಡಗ ಇರ್ತಾವಲ್ಲ ಹಾರ್ನ ಹಾರ್ನ.
ಏನ? ಪಂಪ.
ಅವು ಮೊದಲು ದೊಡ್ಡ ಗಾಡಿಗೆ ದೊಡ್ಡ ದೊಡ್ಡ ಹಾರ್ನ್ ಇದ್ದು, ಅವನವನ ಕೈ ಎಕ್ಸರ್ಸೈಸ್ ಹಾಕಿದ್ದು. ಈಗ ಏನಿಲ್ಲ, ಅವನವನ್ ಬಟ್ ಇಟ್ರೆ ಸಾಕು ಟೈಕ್ ಅಂತಾವ. ಇಂಥ ಹಾರ್ನ್ ಬಂದಾವ ಈಗ ಅವನವನು. ಇನ್ನು ಗೇರ ಇನ್ನು ಹಾಕುದಂದ್ರ ಗೇರ್ ಗೇರ್ ಎಡಗೈಯಾಗ ಹಿಡಿದು ಪಟ್ನ ಪಟ್ಟ ಬರ್ತ ಅವನು ನೋಡಿ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರಾಗ ಕಮಿಷನರ್ ಆಫೀಸ್ ಮುಂದಿರ್ತೈತಿ ನನ್ನ ಬಸ್.
ಹಾಕೋದಂದ್ರ?
ಹಾ, ಹೊಡಿದಂದ್ರ ಬಸ್ ಗಾಡಿ ಹೊಡಿದ್ ನೋಡ, ಅಷ್ಟು ಗೊತ್ತಾಗ್ಲಿಲ್ಲಣ್ಣ.
ಅಲ್ಲ ಕಲೆ ಎಲ್ಲ ಬಿಟ್ಟ ಈ ಕೆಲ್ಸಕ್ಕೆ ನಿಂತಿಯಲ್ಲ ಅಂತೀನಿ. ಅಲ್ಲ, ಬಾಳ್ ಬಾಳ್ ಮಾತಾಡಕತ್ತೀಯಲ್ಲ, ಯಾಕ? ಕಳಸ್ ಕಳಸ್ಲೆ ನಿನ್ನ ಕಾಕಿ ಡ್ರೆಸ್.
ಯವ್ವ, ನಾ ಒಳ್ಳೆ ಬನ್ನಿ ಹಲಕಟ್ರ ಆಂಟಿ.
ಯಪ್ಪ, ನಾಳೆ ಬನ್ನಿ ಕಾಡ್ ರಂಡಿ.
ಕಳಸ್ಗೋದ ಕಳಸ್ಗೋತಿ, ಕಳಸ್ಗೋದ ಕಳಸ ಸ್ವಲ್ಪ ಒಳಗಿನ ಬಿಟ್ಟು ಹೊರಗಿನ ಎಲ್ಲ ಕಳಸ್ಕೊಂಡು ನಡಿದೈತಿ ನಮ್ಗ. ಅಲ್ಲ, ಮತ್ ನೀವು ಏನಾರ ಹೊಡಿಯೋದಾವಣ?
ಏನದು ಹೊಡಿದು?
ಗಾಡಿ ಗಾಡಿ
ನಮ್ದು ಒಂದೈತಿ ಹೊಡೆ, ಬರ್ತೀಯಾ?
ಬರ್ಬೇಕಂತೆಲ್ಲ ಇಟ್ಟು ಕೇಳಾಕೈತೀನಿ. ಅವನವನು 8 ತಿಂಗಳು ನನ್ನ ಕೈಯಾಗ ಕೊಟ್ಟು ನೋಡು, 9ನೇ ತಿಂಗಳದಾಗ ಎತ್ತಿ ನನ್ನ ಕೈಯಾಗ ಕೊಡ್ತಾನ.
ಏನಂದಿ?
ಗಾಡಿ ದುಡ್ದದ ದುಡ್ಡ, ಗಾಡಿ ದುಡ್ದ ದುಡ್ಡ
ಓಹೋ, ಅಲ್ಲ ಗಾಡಿ ತಿಂಗಳು 9 ತಿಂಗಳು ಎಷ್ಟ್ ಆಗ್ಬಹುದು?
ನೋಡಿ ಲೆಕ್ಕ ಹಾಕ್ಲ, ಒಂದ್ ಸ್ವಲ್ಪ ಬೆರಳ ನನಗೆ ಅಷ್ಟ ಆಗಬಹುದು.
ಆಯ್ತು ಬಿಡು, ನೀ ಯಾಕೆ ವಿಚಾರ ಮಾಡ್ತಿ ಅಂತ ಎಟ್ಟು ಹೇಳಾಕತ್ತಿ ಅಂದಿಂದ ನನ್ನ ಗಾಡ್ಯಾಕ ಡ್ರೈವರ್ ಆಗಿ ನೀನ ಫಿಕ್ಸ್ ಆಗಿ ಇಟ್ಕೊಂಡ್ಬಿಡ್ತೀನಿ.
ಹಾ ಹಾ, ಮೊದಲು ಫಿಕ್ಸ್ ಇಟ್ಕೋ, ನಂತರ ರಿಸಲ್ಟ್ ಕೇಳಮ್ ಡ್ರೈವರ್ ಮಾಮಂದ್ ಹೆಂಗೈತಿ ಅಂತ ಹೇಳಿ.
ಹಂಗ ಏನದ
ರಿಸಲ್ಟ್, ಗಾಡಿ ರಿಸಲ್ಟ್, ಗಾಡಿ ರಿಸಲ್ಟ್.
ಹಿಂಗ ಅಂದ್ಯಾ? ಎಟ್ಟು ನೀ ಹೇಳಾಕತ್ತಿ ಅಂದೆ, ನಾ ಯಾಕೆ ಬಿಡಕ್ ಹೋಗ್ಲು, ನೀನ ಅಂತ ಹೇಳಿ ಹೇಳ್ಬಿಡ್ತೀನಿ ನಮ್ಮ ಅಪ್ಪಗ.
ಹಾ
ಮತ್ತ್ಯಾಕೆ ತಡ ಮಾಡ್ತಿ?
ಜಬಸಲ ಏ ಮಾಸ್ತರ, ಮಳೆ ಆದ್ರ ಆಕತಿ ಭೂಮಿ ತಂಪ, ಮಳೆ ಆದ್ರ ಆಕತಿ ಭೂಮಿ ತಂಪ, ಹುಡುಗಿಯರಿದ್ದಲ್ಲಿ ಇರ್ತೈತಿ ಹುಡುಗರ ಗುಲ್ಪ.
ಜಡ್ಸ ಹೌದಾ?
ಬರ್ರಿ ನೀವು ಕೈ ಹಿಡಿಬೇಡ್ರಿ, ನನ್ನ ಮನ ಆಕತಿ ತಂಪ. ಏ ಮಾಸ್ತರ ಸುಮ್ಮನೆ ಕುಂತೀವಿ ಹುರುಪಿ ಅಬಸಲ.
ನಾ ಡ್ರೈವರ, ಏ ನನ್ನ ಲವ್ವರ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏನ್ಲೇ ಕಲ್ಯ, ಹಾರ್ನ್ ಹೊಡ್ಕೋತ ರೋಡ್ ಮ್ಯಾಗ ಬಂದಿದ್ದು ಹೊಡ್ಕೋತ ಡ್ಯಾನ್ಸ್ ಮಾಡ್ಕೋತ ನಡ್ದಲ್ಲಿ. ಹನುಮ ಸಾಗರ್ ರೀ, ಹನುಮ ಸಾಗರ.
ಹಂಗೇನು ಮಗನ, ಹಣಮ್ ಸಾಗರ್ ಇಲ್ಲ, ಗಿರಿಸಾಗರ್ ಇಲ್ಲ, ನಮಸ್ಕಾರ ಅದು ನಮಸ್ಕಾರ.
ಅಲ್ಲಿ ಮಗನ, ಅಲ್ಲಿ ಯಾದವಾಡಕ್ ಹೊಕ್ಕಿ ಅಲ್ಲೊಂದ್ ಇಟ್ಟಿ, ಇಲ್ಲಿ ಗೋವಾ ಕಡೆ ಹೊಕ್ಕಿ ಇಲ್ಲೊಂದ್ ಐತೆ, ಇಲ್ಲಿ ಪಿರ್ನಾಡ್ಯಾಗ ಒಂದ್, ಇಲ್ಲಿ ನೋಡಿದ್ರ ಕಮಲಿ ಕೈ ಹಿಡ್ಕೊಂಡೈತಿ ಅಲ್ಲಿ ಮಗನ.
ಏ, ಇವ್ರು ನಾನು ಇಟ್ಕೊಂಡಾರಲ್ಲ, ಇವ್ರು ನಾನು ಇಟ್ಕೊಂಡಾರ.
ಏನಂಜೋ ಮಾರಾಯ, ಈಕಿ ನಿನ್ನ ಇಟ್ಕೊಂಡಾಳು, ನಾ ಪಟಾಯಿಸ್ಬೇಕಂತ ಮಾಡಿದ್ನಲ್ಲ.
ಕಬರ್ಗಡೆ, ಏ ಕಬರ್ಗಡೆ, ಹೇ ಕಬರ್ಗಡೆ, ಇಟ್ಕೊಂಡ ಯಾಕಂತೀಯೋ ಡ್ರೈವರ್ ಅಂತನ್ನ.
ಇವ್ರು ನನ್ನ ಡ್ರೈವರ್ಕಿಗೆ ಇಟ್ಕೊಂಡಾರ, ನನ್ನ ಡ್ರೈವರ್ಕಿಗೆ.
ಹೌದಾ? ಅಲ್ಲೇ ಕಮಲಿ, ನಿನ್ನ ಸಲುವಾಗಿ ಮಾಡ್ಬಾರ್ದು ಎಲ್ಲಾ ಕೆಲಸ ಮಾಡೀನಿ. ಇವತ್ತ ನನ್ನ ತಲಿನ ಕೆಟ್ಟ ಹೋಗೈತ್ ನೋಡಿ ನಿನ್ನ ಸಲುವಾಗಿ. ಇವತ್ತ ಎರಡರೊಳಗ ಒಂದ್ ಆಗ್ಬೇಕ. ಏನ ಅವನ ಮದ್ವೆ ಅಕ್ಕಿಯೋ ಏನ ನನ್ನ ಮದ್ವೆ ಅಕ್ಕಿಯೋ, ಇಲ್ಲೇ ಇಷ್ಟು ಜನ ಕೂತಾರ, ಇಲ್ಲೇ ಡಿಸೈಡ್ ಆಗ್ಬೇಕು ನೋಡಿ. ಹೊಲದಾರ ಒಲಿಬೇಕು ಇಲ್ಲ ವಾದ್ದಾರ ಒಲಿಬೇಕು.
ವಾದ್ಯಾರ ಓದಿಬೇಕು ಅಷ್ಟ. ನಿಮ್ಮ ಅಪ್ಪ ಬರತ್ತ ನೋಡಲ್ಲಿ.
ನಮ್ಮಪ್ಪನ ಕೇಳೋನ್ ಏನ್ ಹೇಳ್ತಾನ ನೋಡ್, ನಾನೇ ಮಾತಾಡ್ತೀನಿ.
ನಿಮ್ಮ ಅವನ ನೀ ಪೂರಾ ಬಿಟ್ಟ ನಿಂತ್ಕೊಂಡು ನಿಮ್ಮ ಅವನ.
ಹಿಡ್ಕೊಂಡಿನಯ್ಯಪ್ಪ, ಗಟ್ಟಿಗೆ ಹಿಡ್ಕೊಂಡಿನಿ.
ನಿಮ್ಮ ಅವನ ನಾಚಿಕೆ ಬಿಟ್ಟ ನಿಂತ್ಕೊಂಡಿನಿ. ನೀವು ಅದಿರಲ್ಲ ತಂದೆಗಳನ್ನ ಹಂದಿ ಕಾಯಕ್ ಹಚ್ ಸಂದ ಸಂದ ತಿರ್ಗಾಡಕ್ ಹಸ್ತಿರೋ ನಿಮ್ಮ ಅವನ ನೀವು.
ಏ ನಿನ್ನ ಅವನು ಬಾಚರ್ ಕುಡಿಯಾಗ ಹುಟ್ಟಿದ್ದ, ನಾ ಯಾಕೆ ಸಂಜೆ ಅಂತ ಅಯ್ಯಪ್ಪ.
ಮತ್ತ ಇವ ಇಲ್ಲಿ ದಾರ್ಯಾಗ ನಿಲ್ಸೊಂದೇನ ಗಜಮ ಮಾಡಕತ್ತಾನ ನಿಮ್ಮ ಅವನ.
ಅವನ ಎದಕ್ಕರ ಹುಟ್ಟಿದ ನೀ ಏನ ತಿಳ್ಕೊಂಡೆ ಯಪ್ಪ? ಅಲ್ಲ, ಇವ್ರನ್ನೇನ ಅದೇನೋ ಆಡೋರ್ನ ಗಜ ಮಾಡೋರ್ ತಿಳ್ಕೊಂಡೇನ?
ನಿಮ್ಮ ಅವನ ಗಾಡಿನ ಇಲ್ಲ, ಅವ್ಯಾಂಗ ಟೆಸ್ಟ್ ಮಾಡ್ತಾನೋ ನಿಮ್ಮ ಅವನ?
ಯಪ್ಪ, ಗಾಡಿ ಅವ್ರ ಕೈಯಾಗ ಕೊಟ್ಟ ಹೊಡೆದಟ್ಟ ಗ್ಯಾರಂಟಿ ಡ್ರೈವರ್ ದಾನ ಯಪ್ಪ, ಗ್ಯಾರಂಟಿ ದಾನ, ಹೊಡೆದ ಹೊಡಿತಾನ.
ನೋಡ್ರಿ, ಗಾಡಿ ಇಲ್ಲದ ಏನು ಗಾಡಿ ಡ್ರೈವರ್ನ ನೋಡಿದ ಕೂಡಲೇ ಟೆಸ್ಟ್ ಮಾಡ್ತಾರಲ್ಲ, ಅವಂಗ ಪಕ್ಕ ಡ್ರೈವರ್ ಅನ್ನೋದು. ಅದು ಯಾರಿಗೆ ಗೊತ್ತಿರ್ತದ್ರ ಪಕ್ಕ ಹೊಡಸ್ಕೊಳ್ಳೋರ್ಗೆ ಅಟ್ಟ ಗೊತ್ತಿರ್ತೈತಿ.
ಇವ ಡ್ರೈವರ್ ಇವ ಚಲೋ ಆತ್ ಬಿಡ. ನಮ್ಮ ಲಾರಿಗೆ ಒಬ್ಬ ಡ್ರೈವರ್ ಬೇಕಾಗಿದ್ದ, ಅಂತದ್ರಾಗ ಇವ್ ಸಿಕ್ಕಾನಂದ್ರ ಚಲೋ ಆತ. ಇವನ ಪಿಕ್ಸ್ ಇಟ್ಕೊಂಡ್ ಬಿಡವ ನೀ.
ಯಪ್ಪ, ನಾನು ಫಿಕ್ಸ್ ಮಾಡ್ಕೊಳಕತ್ತೀನಿ ಯಪ್ಪ, ಫಿಕ್ಸ್ ಮಾಡಿಬಿಡು ನೀವು.
ಮಗಳ, ಹಂಗಾದ್ರ ನಾ ಸಟಕ್ನ ಹೋಗ್ತೀನಿ, ನೀ ಪಸಕ್ನ ಮುಗ್ಸೊಂದ ಬಂದ್ ಬಿಡವ.
ಆಯ್ತಪ್ಪ ಆಯ್ತಪ್ಪ, ಇಲ್ಲಿ ನಿಂದ್ರಾಕ್ ಹೋಗ್ಬೇಡ, ನೀ ಪಾಟ್ನ ಹೋಗಿ, ನಾ ಸಟ್ನ ಇವ್ರ ಜೊತೆ ಮುಗಿಸ್ಕೊಂಡು ಪಟ್ನ ಬಂದ್ಬಿಡ್ತೀನಿ.
ಅಲ್ಲ ಕಮಲಿ, ಅಂತೂ ಇಂತೂ ನಿಮ್ಮ ಅಪ್ಪ ಹೊಂಟ. ಇನ್ನು ಇವರು ಎದ್ದು ಹಾದ್ಗಿದ್ದಾರು. ಅಷ್ಟ್ರಾಗ ಒಂದ ಮೊದಲ ಭಜನಾ ಪದ ಕೇಳ್ತಿದ್ರ ಬೆಳ್ಳ ಬೆಳತಾಕ, ಈಗ ಬರೀ ಗಜಮಕ ಬೆನ್ನ ಐತಾರ.
ಅದನ್ನ ಕೈ ಬಿಟ್ಟು ಮಾತಾಡೋದು ಎಲ್ಲಿ ಓಡಿ ಹೋಗಂಗಿಲ್ಲ, ಬಾ.
ಇಲ್ಲ, ಅವಾಗ ಜಾಸ್ತಿ ಎಡಗೈಯಾಗ ಹಿಡಿದು ರೂಢಿ ಐತೆ ಅವಾಗ, ಅದಕ್ಕೆ ಹಂಗ ಅವ ಹಿಡ್ದ ಮಾತಾಡವ.
ನಾ ಗಾಡಿ ಹೊಡಿತನ, ಅದಕ್ಕ ಕೈಯಾಗ ಏನಾರ ಒಂದು ಗೇರರ ಬೇಕಾ, ಇಲ್ಲ ಸ್ಟೇರಿಂಗ್ ಬೇಕಾ? ಅದಕ್ಕ ಹಿಂಗ್ ಹಿಡಿದು ಹಿಡಿದು ನನಗೆ ಹಿಡಿಯೋಂಗ ಆಕೈತಿ.
ಹೊಡೆದ ಹೊಡೆದ ಹಿಂಗಾಗ್ಯಾನ ಅವ.
ಬಾ, ಒಂದ್ ಎಮ್ಮೆ ತಂದು ಕೊಡ್ತೀನಿ.
ಏ ಎಮ್ಮೆ ತರದ್ರ ನೀ ಯಾಕೆ ಬರ್ತಿದ್ದಿಲ್ಲಿ?
ಅವ್ನ್ ಹೊಡ್ಯಾಕ.
ಎಮ್ಮೆ ಹೊಡಿತಾರ ಯಾರು? ಗಾಡಿ ಹೊಡಿತಾರ, ಗಾಡಿ ಗಾಡಿ ಹೊಡಿತಾರ ಗಾಡಿ.
ಏ, ನಾನು ಎಮ್ಮೆ ಗತಿ ಕಾಣಕತ್ತೀನಲ್ಲ, ತಂದು ಕೊಡೋಣ ಬಾ.
ಯವಸ ಯವಸ್ ಮಾಸ್ತರ.
ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದವನ ಬೆನ್ನ ಹತ್ತಿ? ಏ ಆನಿ ಮಾಡಿ ಆನಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರೈತಿ. ಒಬ್ಬನ ಜೋಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂತಿದ್ದಿ ನಡುದಾರ್ಯಾಗ. ಜೋಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂತಿದ್ದಿ ನಡುದಾರ್ಯಾಗ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದವನ ಬೆನ್ನ ಹತ್ತಿ? ಆನಿ ಮಾಡಿ ಆನಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರೈತಿ. ಜೋಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂತಿದ್ದಿ ನಡುದಾರ್ಯಾಗ. ಜೋಡಿ ಇರು ಚಂದಂಗ, ಇಲ್ಲಂದ್ರ ನೀ ನಿಂತಿದ್ದಿ ನಡುದಾರ್ಯಾಗ.
ಸುಮ್ಮಿದೊಂದ ತಿಳಿಯ ಕೆಲ್ಸದ ಬೇರೆ ದೊಡ್ಡ ಸಿಗಾಗೈತಿ. ಸುಮ್ಮಿದೊಂದ ತಿಳಿಯ ಕೆಲ್ಸದ ಬೇರೆ ದೊಡ್ಡ ಸಿಗಾಗೈತಿ. ಅವನ ಕರೆಗ ನೋಡಿ ನೋಡಿ ಎಣ್ಣೆಯನ ಹೂವ ಕಿವಿಯಾಗ, ಎಣ್ಣೆಯನ ಅವನ ಕರೆಗ ನೋಡಿ ನೋಡಿ ಎಣ್ಣೆಯನ ಹೂವ ಕಿವಿಯಾಗ. ಅನ್ನ ಚಂದ ರಗಡೆ ಐತಿ ಸುಳ್ಳಿ ಬಂದ್ರ ಸುಮಾರೈತಿ. ಅನ್ನ ಚಂದ ರಗಡೆ ಐತಿ ಸುಳ್ಳಿ ಬಂದ್ರ ಸುಮಾರೈತಿ. ಕನಸು ಚಾಲಿ ಏ ಕನಸು ಚಾಲಿ ಹೋಗವಲ್ಲ ನನ್ನ ಗೆಲ್ಸ. ಇಲ್ಲ ನೀ ಬೆರಿತಿ ನಿನ್ನ ಕರ್ಮ ಹಂಗ ಹಿಡ್ದೈತಿ. ಇಲ್ಲ ನೀ ಬೆರಿತಿ ಕರ್ಮ ನಿನ್ನ ಗೆಳತಿ ಹಂಗ ಹಿಡ್ದೈತಿ.
ವಾ.
ನೋಡಿ ನೋಡಿ ಬರ್ತದ ನೋಡಿ ನೋಡಿ, ಇದು ಇರ್ಬೇಕಂತ ನೋಡಿ ನೀ ಮಾಡಿದ ನನಗ ಮೋಡಿ. ಇದು ಇರ್ಬೇಕಂತ ನೋಡಿ ನೀ ಮಾಡಿದ ನನಗ ಮೋಡಿ. ನೋಡಿ ನೋಡಿ ಮುಂದ ಹೋಗುವಂತ ನಿಂತ ಬಿಟ್ಟದಿ ನನ್ನ ಗಾಡಿ. ನೋಡಿ ನೋಡಿ ಬರ್ತದ ನೋಡಿ ನೋಡಿ. ಪ್ರೀತಿ ಒಳಗೆ ಹೋಗುವಂತ ನೀರು ಹೊತ್ತ ಬೆಳವಾಟ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನಿನ್ನ ಚಿತ್ತ. ಕೊಡ್ತೇನ ಬಾರ ಮುತ್ತ, ತಂದೆ ನೀ ಭೂಮಿಗೆ ನತ್ತ. ಕೊಡ್ತೇನ ಬಾರ ಮುತ್ತ, ತಂದೆ ನೀ ಭೂಮಿಗೆ ನತ್ತ. ನಡುಗಿರಿನ್ಯಾಗ ಬೆಟ್ಟ ಮಾಡಬ್ಯಾಡ ಹುಡುಗಿಗಾತ.
ಹೋಗಿ ಬರ್ಲಾ?
ಹೊಡಿ ಶಾವಿಗೆನ ಮಜ್ಜಿಗೆ.
ಟಾಟಾ.
ಟಾಟಾ.
ಬಾಯ್ ಬಾಯ್.
ತಂಡ್ಯಾಗ ಬರೋಬ್ಬರಿ ಹೇಳ್ತಾಳ.